ನಾವೆಲ್ಲರೂ ಕಷ್ಟಪಟ್ಟು ದುಡಿಮೆ ಮಾಡಿ ಸಿನಿಮಾ ಮಾಡಿ ಹೆಸರು ಮಾಡ್ಬೇಕು ಅಂತ ಟ್ರೈ ಮಾಡ್ತಾ ಇದೀವಿ. ಈ ಅಣ್ಣ ಬೇರೆಯವ್ರ ತಾವ ಒದೆ ತಿಂದು ಕಷ್ಟಪಟ್ಟು ಇವ್ರು ದುಡ್ಡು ಮಾಡ್ಬೇಕು ಅಂತ ಮಾಡ್ತಾರೆ. ಇವರು ಬೇರೆಯವ್ರ ಮನೆ ಹೊಡೆದಾಕಿ, ಬೇರೆಯವ್ರ ಬ್ಲಾಸ್ಟ್ ಮಾಡಿ, ಬೇರೆಯವ್ರ ಮನೆ ಹಾಳು ಮಾಡಿ ದುಡ್ಡು ಮಾಡಿದವ್ರು ಇವರು. ಅಂದ್ರೆ ಫೈಟ್ ಮಾಸ್ಟರ್ ಅದು ಇದು ಬ್ಲಾಸ್ಟ್ ಬತ್ತಿದ್ ನನ್ನ ಎಂಟ್ರಿ ಹಿಂಗೆ ಸರ್, ನೀವು ಬತ್ತಿದಾಗ ಬ್ಲಾಸ್ಟ್ ಸರ್ ಅಂತ ಹೇಳಿದ್ರು. ಏನ್ ನಿಮ್ಮ ಎಂಟ್ರಿನೇ ಬ್ಲಾಸ್ಟ್, ಬೇರೆಯವ್ರನ್ನ ಬರೀ ಬ್ಲಾಸ್ಟ್ ಮಾಡ್ಕೊಂಡೆ ಇಲ್ಲಿವರೆಗೂ ಸತತ ಒಂದು ಸಾವಿರಾರು ಫೈಟ್ಸ್ ಮಾಡಿದಂಥ ಫೈಟ್ ಮಾಸ್ಟರ್. ಸೊ ಇದು ಇವ್ರ ಇಂಟ್ರೊಡಕ್ಷನ್. ಈಗ ಅವರೇ ಮಾತಾಡ್ತಾರೆ.
ಒಂದು ನಿಮಿಷ, ಸ್ವಲ್ಪ ಜಾರಿ ಫಸ್ಟ್.
ಒಳ್ಳೆ ಮೈಕಲ್ಲಿ ಜೋರಾಗಿ ಮೈಕ್ ಐತಿ ಹೇಳಿ.
ಇದೆಯಾ ಮೈಕ್ ಇದೆಯಾ? ಮಾತಾಡಿ ಸರ್.
ಕೊಕೇನ್ ಚಿತ್ರದ ಇಂಟ್ರೊಡಕ್ಷನ್ ಅಂದರೆ ಈ ಸಿನಿಮಾದಲ್ಲಿ ಫಸ್ಟ್ ಇಂಟ್ರೊಡಕ್ಷನ್ ಹೀರೋದು ಯಾವ ಥರ ಇರಬೇಕು ಅನ್ನೋದು ಪ್ಲ್ಯಾನ್ ಮಾಡಿ ಒಂದು ವಾರದಿಂದ ಫುಲ್ ಡಿಸ್ಕಷನ್ ಇದ್ವಿ, ಯಾವ ಥರ ಬೇಕು, ಯಾವ ಥರ ಮಾಡಬೇಕು ಅಂದರೆ ಎಲ್ಲ ನಾವು ವರ್ಕ್ ಮಾಡ್ತಾಯಿದ್ವಿ.
ಪ್ರಾಕ್ಟೀಸ್
ವರ್ಕ್ಶಾಪ್ ಮಾಡ್ಕೊಂಡು ಹಿಂಗೆ ಬೇಕು, ಹಿಂಗೆ ಮಾಡೋಣ, ಹಿಂಗೆ. ಯಾಕಂದರೆ ನಾನು ತುಂಬ ಸಿನಿಮಾಗಳಲ್ಲಿ ಆ್ಯಕ್ಷನ್ ಮಾಡಿ ತುಂಬ ಜನ ಹೀರೋಗಳಿಗೂ ನಾವು ಒಂದು ಲೈಫೇ ನಾವು ಜರ್ನಿ ಮಾಡಿದ್ದೀನಿ. ಸೊ ಈಗ ಪ್ರಥಮ್ ಜೊತೆಲಿ ಜರ್ನಿ ಮಾಡ್ತಾಯಿದ್ದೀನಿ. ಪ್ರಥಮ್ ಅವರಿಗೆ ಪ್ರಥಮವಾಗಿ ನಾನು ಆ್ಯಕ್ಷನ್ ಒಂದು ಸಿನಿಮಾ ಮಾಡಿದೆ. ಸೊ ಅದು ನನ್ನ ಅವ್ರು ನನ್ನ ತುಂಬ ಇಷ್ಟಪಡೋದು, ನಾನು ಮಾಡೋಣ ಮಾಸ್ಟರ್ ಅದೊಂದು ಡಿಸ್ಕಷನ್ ಮಾಡಿ ಕರ್ನಾಟಕದಲ್ಲಿ <laughs> ಸಿನಿಮಾ ಆ್ಯಕ್ಷನ್ ಮಾಡಿದ್ದೆ.
ಕರ್ನಾಟಕದ ಅಳಿಯ.
ಸೊ ಈಗ ಕೊಕೇನ್ ಸಿನಿಮಾ ಡೈರೆಕ್ಷನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವರು ಮಾಡಿ ಮಾಸ್ಟರ್ ನೀವು ಚೆನ್ನಾಗಿ ಮಾಡೋಣ, ಇಬ್ಬರು ಸೇರಿ ಒಂದು ಕಾಂಬಿನೇಷನ್ ಮಾಡೋಣ, ನಾನು ಕಾಮಿಡಿ ಆಗಿರ್ತೀನಿ, ನೀವು ಮಾಸ್ ಆಗಿರ್ತೀರ, ನೀವು ಕಾಮಿಡಿ ಆಗಿ ನಾನು ಮಾಸ್ ಆಗ್ತೀನಿ ಅಂತ ನಾವು ಇಬ್ಬರು ಚೇಂಜ್ ಮಾಡ್ಕೊಂಡು ಈಗ ಮಾಸ್ ಆಗಿ ಮಾಡ್ತಾಯಿದ್ದೀನಿ. ಸೊ ಹೀರೋ ಇಂಟ್ರೊಡಕ್ಷನ್ ಹಿಂಗಿರ್ಬೇಕಾದ್ರೆ ಕೊಕೇನ್ ಕಾಲೇಜುಗಳಲ್ಲಿ ಕೊಕೇನ್ಗಳು ಇದೆಲ್ಲ ಮಾರಾಟ ಆಗುವಾಗ ಹೀರೋ ಬಂದು ಸೊ ಅವ್ನ ಫ್ರೆಂಡ್ ಒಬ್ರು ಇರ್ತಾರೆ, ಅವ್ನ ಫ್ರೆಂಡ್ ಅವ್ನು ಕಾಪಾಡ್ತಾರೆ. ಫ್ರೆಂಡ್ ಇಲ್ಲ ಇಲ್ಲ ಸರ್, ಚಿಕ್ಕದಾಗಿ ಹೇಳ್ಬಿಡೋದು.
ಸರ್ ಕತೆ ಹೇಳ್ಬಿಡಿ ಸರ್ ಫುಲ್ಲು, ಇಲ್ಲೇ ಕುಂಟಿಸ ತೋರ್ಸ್ಬಿಡಮ್ಮ, ತೋರ್ಸ್ಬಿಡಮ್ಮ.
ಈ ಇಂಟ್ರೊಡಕ್ಷನ್ ಮಾತ್ರ. ಇಂಟ್ರೊಡಕ್ಷನ್ ಹೆಂಗೆ ಈ ಈ ಫ್ರೆಂಡ್ ಕ್ಯಾರೆಕ್ಟರ್ ನಮ್ಮ ಲೀಲಾ ಮೋಹನ್ ಅವ್ರು ಮಾಡ್ತಿದ್ರೆ, ಸೊ ಇವ್ರಿಗೆ ಕಾಪಾಡೋದು ಅಂದರೆ ನನ್ನ ಫ್ರೆಂಡ್ಗೆ ಹೋಗಿ ಹಿಂಗೆ ಹಾಳಾಗಬಾರ್ದು ಅನ್ನೋದು ಹೀರೋ ಬಂದಿಲ್ಲಿ ಸೊ ಮಾಸಾಗಿ ಆ್ಯಕ್ಷನ್ ಮಾಡ್ತಿದ್ದಾರೆ. ಆ್ಯಕ್ಷನ್ನ ತುಂಬ ಅಂದರೆ ಈಗ ನಾವು ತ್ರೀ ಡೇಸ್ ಪ್ರೋಗ್ರಾಮ್ ಹಾಕ್ಕೊಂಡಿದ್ದೀನಿ. ಸೊ ಆ್ಯಕ್ಷನ್ಗೋಸ್ಕರನೇ ಇವತ್ತು ಫುಲ್ ಸೀನ್ ಮಾಡ್ತಾಯಿದ್ದೀನಿ. ಸೊ ಲೀಡು ಲೀಡ್ ಮಾಡಿ ಈಗ ಆ್ಯಕ್ಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿದ್ರೆ ನಿಮಗೂ ಸ್ವಲ್ಪ ಬಿಟ್ಟು ಕೂಡ ಮಾಡಿಕೊಟ್ಟಿದ್ದೀನಿ. ಸೊ ಇದು ಇನ್ನೂ ಸ್ವಲ್ಪ ಡಿಫ್ರೆಂಟಾಗಿ ಆ್ಯಕ್ಷನ್ ಮಾಡಬೇಕು ಅಂತ ಒಂದು ತ್ರೀ ಡೇಸ್ ಮಾಡಿ ಮೂರು ಕ್ಯಾಮ್ರಾ ಇಟ್ಕೊಂಡು ನಾನು ಸೊ ಇಲ್ಲಿ ಆ್ಯಕ್ಷನ್ ತೆಗಿತಾ ಇದ್ದೀನಿ.
ಆ ಸಿನಿಮಾ ಯಾವ ಹಂತದಲ್ಲಿದೆ ಈಗ?
ಸರ್ ಇನ್ನು ನಾವು ಇನ್ನು ಹತ್ತು ದಿವಸ ಶೂಟ್ ಮಾಡಿದೆ, ಒಂದು ಐದು ದಿವಸ ಮಂಗಳೂರು ಶೂಟಿಂಗ್ ಮಾಡ್ತಾಯಿದ್ದೀನಿ. ಒಂದು ಫಾರ್ ಅದೇ ಮ ಒಂದು ಮಂಗಳೂರು ಸಾಂಗು, ಒಂದು ಫೈನಲ್ ಸಾಂಗು, ಒಂದು ಡಾಬಾ ಸಾಂಗು.
ಫಾರಿನ್ ಸಾಂಗು.
ಸೊ ಈ ಸಾಂಗ್ಸ್ ಮೂರು ಬ್ಯಾಲೆನ್ಸ್ ಇದೆ. ಇನ್ನೊಂದು ವಾರ ಮಾಡಿದ್ರೆ ಕ್ಲೈಮ್ಯಾಕ್ಸು ಮಂಗಳೂರು ಪ್ಲ್ಯಾನ್ ಮಾಡಿದ್ದೀವಿ. ದಸ್ ಮೇಲೆ ಗಲಾಟೆ ಇರೋದ್ರಿಂದ ಒಂದು ವಾರ ಮುಂದೆ ಆಗಿದೆ. ಇದು ಕಂಟಿನ್ಯೂ ಮಾಡ್ಬೇಕಂತಿದ್ದೆ ನಾನು. ಅಲ್ಲಿ ಸ್ವಲ್ಪ ಯಾರೋ ಈ ನೀವು ನೋಡ್ತಾ ಇರ್ತಾರೆ ಮೀಡಿಯಾದಲ್ಲಿ ಮಂಗಳೂರಲ್ಲಿ ಯಾವುದು ಸುಹಾಸ್ ಕೊಲೆ ಆಯಿತು, ಅವ್ನ ಕೊಲೆ ಆಯಿತು, ಇದಾಯಿತು. ಸೊ ಇದರಿಂದ ನಾವು ಅದನ್ನು ಒಂದು ವಾರ ಪೋಸ್ಟ್ ಮಾಡ್ಕೊಂಡಿದ್ದೀವಿ. ಒಂದು ವಾರ ಅದೇ ಸಿನಿಮಾ ಮುಕ್ತಾಯ ಆಗಿದೆ, ಎಡಿಟಿಂಗ್ ಆಯಿತು, ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ, ಸಿ ಜಿ ವರ್ಕ್ ನಡೀತಾ ಇದೆ, ಎಲ್ಲ ವರ್ಕ್ಗಳು ನಡೀತಾ ಇದೆ, ಡಬ್ಬಿಂಗ್ ನಡೀತಾ ಇದೆ. ಸೊ ಎಲ್ಲ ಇಲ್ಲಿ ಶೂಟ್ ನಡೀತಾ ಇದೆ, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಆದಷ್ಟು ಬೇಗ ತೆರೆ ಮೇಲೆ ಬರಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ.
ಇವಾಗ ನೀವು ಸ್ಟಂಟ್ ಮಾಸ್ಟರ್ ಆಗಿ ಎಷ್ಟು ಸ್ಟಂಟ್ ಕೊಟ್ಟಿದ್ದೀರ ಹೀರೋಗೆ?
ಹೀರೋಗೆ ಆಲ್ರೆಡಿ ಈಗ ಮೂರು ಸ್ಟಂಟ್ ಆಗಿದೆ ಸರ್, ಒಂದು ಶೂಟ್ ಅಡ್ಡು.
ಸರ್ ಹಂಗಲ್ಲ, ಒಂದು ನಿಮಿಷ. ನೀವು ಟೋಟಲ್ ಸ್ಟಂಟ್ಸ್ ಇದುವರೆಗೂ ಕನ್ನಡ ಶುರುವಾದಾಗಿಂದ
ಇಲ್ಲ, ಅವ್ರು ಅದಕ್ಕೆ ಹೇಳ್ತಿಲ್ಲ, ನೀವು ಪ್ರಥಮ್ಗೆ ಎಷ್ಟು ಸ್ಟಂಟ್ ಮಾಡಿದ್ರಿ ಅಂತ.
ಪ್ರಥಮ್ ಹೇಳೋರಂತ ಇದು ಹೇಳ್ಬಿಡಿ, ಜನ ಗೊತ್ತಾಗ್ಲಿ ಎಷ್ಟು ಸಿನಿಮಾ ಟೋಟಲ್ ಎಷ್ಟು ಫೈಟ್ಸ್ ಮಾಡಿದ್ದೀರಾ?
ಸರ್ ಸಾವಿರದ ಎಂಟುನೂರು ಸಿನಿಮಾ ಮಾಡಿದ್ದೀನಿ.
ಸಾವಿರದ ಎಂಟುನೂರು ಫೈಟ್ಸ್ ಮಾಡಿದವರು ನನ್ನ ಸಿನಿಮಾದಲ್ಲಿ ಐದು ಫೈಟ್ ಮಾಡಿಸ್ತವ್ರೆ. ಇದು ಅದು ಮೇಯ್ನು, ಇದು ಇದು ಪದ್ಯಕ್ಕೆ ಬಂದ್ರೆ ಸಿಕ್ಕಾಕ್ಸೋದು.
ಹೆಂಗೆ ಸಹಕರಿಸ್ತಾರೆ? ಫೈಟಿಂಗ್ ಮಾಡ್ತಾ ಇದಾರಾ ಇಲ್ಲ ಬರೀ ಡ್ಯೂಯೆಟ್ ಮಾಡ್ತಾರಾ?
ಇಲ್ಲ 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 ಫೈಟ್ ಮಾಡ್ತಾರೆ, ರಿಸ್ಕ್ ತೊಗೊತಾ ಇದ್ದೆ ನಾನೇ. ಅವ್ರು ಹೇಳ್ದೆ ನಾನು ಡೂಪ್ ಆಗ್ತೇನೆ, ಬೇಡ ಸರ್ ಡೂಪ್ ಬೇಡ, ನೀವು ಮಾಡಿ ಸರ್, ನಾನು ಮಾಡಿದಿಲ್ಲ ಸರ್ ನಿಮ್ಮ ಜೊತೆ ಕರ್ನಾಟಕಲ್ಲೇ ಮಾಡಿ ಸರ್ ಡೂಪ್ ಚಾಟ್ ನಾನು.
ರಿಸ್ಕ್ ಅನ್ನೋದು ರಸ್ತಿಂದಾಗಿ ಅವ್ರಿಗೆ ಮಾಡಿದೀವಿ ನಾವು. ನೀವು ನೋಡ್ಬಿಟ್ಟು ಹೇಳ್ಬೇಕು.
ಸೊ ಇದು ಈ ಥರ ಮಾಡಿ ರಿಸ್ಕ್ ತೊಗೊಂಡು ಮಾಡ್ತಾ ಇದ್ದಾರೆ.
ರಹಸ್ಯಗಳು ಕರೆ.
ಬಟ್ ಯಾವುದಕ್ಕೂ ಅವರು ಕಾಂಪ್ರಮೈಸ್ ಆಗ್ತಿಲ್ಲ. ಬಟ್ ನಾವೇನೇ ಕೇಳಿದ್ರು ಎಲ್ಲ ನನಗೆ ನನಗೆ ತುಂಬ ತುಂಬ ಎಲ್ಲ ಇದು ಮಾಡ್ತೀನಿ. ನಾನು ಕೇಳಿ ಸರ್ ಬೇಕಾ, ಓಕೆ ಸರ್ ನೀವು ಮಾಡಿ ಸರ್, ಚೆನ್ನಾಗಿ ಬರ್ಬೇಕು ಸರ್ ನಂಗೆ ಸಿನಿಮಾ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಸೊ ಸಿನಿಮಾ ನೀಟಾಗಿ ಬರಬೇಕು, ತುಂಬ ನೀಟಾಗಿ ನಾನು ಎಷ್ಟು ಬೇಕು ಪ್ರೆಸರ್ ಅಷ್ಟು ಪ್ರೆಸರ್ ಹಾಕಿ ನಾನು ಇದನ್ನ ಪ್ರಥಮ್ ಅವ್ರಿಗೆ ನಾನು ಈ ಚಿತ್ರೀಕರಣ ಮಾಡಿಕೊಡ್ತಾ ಇದ್ದೀನಿ.
ಪ್ರಥಮ್ ಅಂದರೆ ಟಾಕಿಂಗ್ ಸ್ಟಾರು, ಈಗ ನಿಮ್ಮ ಫಿಲಿಮ್ ಮುಖಾಂತರ ಮಾಸ್ಟರ್ ಆಗ್ತಾರೆ.
ಮಾಸ್ಟರ್ ಆಗ್ತಾರೆ, ಅದ್ರ ಜೊತೆಗೆ ನಮ್ಮ ಕೋಟೆ ಪ್ರಭಾಕರ್ ಇದ್ದಾರೆ, ಗೋಕುಲ್ ಇದ್ದಾರೆ, ತುಂಬ ಆಮೇಲೆ ಶೋಭರಾಜ್ ಇದ್ದಾರೆ, ಮುನಿಯವರು ಇದ್ದಾರೆ, ಸೊ ಮಿಮಿಕ್ರಿ ಗೋಪಿ ಇದ್ದಾರೆ, ತುಂಬ ಇನ್ನು ಇನ್ನು ಜನ.
ಮಿಮಿಕ್ರಿ ಗೋಪಿ ಇದ್ದಾರೆ, ಇನ್ನೂ ಬಾಲಿವುಡ್ನ ಬಹಳಷ್ಟು ಕಲಾ. ಅಂಡ್ ಇನ್ನೊಂದೇನಂದ್ರೆ ಈ ಸಿನಿಮಾದ ಸ್ಪೆಷಲ್ ಸಾಂಗ್ಗೆ ಬಾಲಿವುಡ್ನ ಈಗ ಈಗ ಆಲ್ರೆಡಿ ತುಂಬಾ ಸೌಂಡ್ ಮಾಡಿದಂತ ಒಬ್ಬ ಅವ್ರ ಹೆಸರು ಹೇಳ್ಬಿಟ್ರೆ ಇದಾಗೋಯ್ತೆ. ಆ ಬರೋದಿನ ಸ್ಪೆಷಲ್ ಆಗಿ ಕನ್ನಡಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋಂಥ ನಟಿಯವರು. ನೀವು ಸನ್ನಿ ಲಿಯೋನ್ ಬಂದಾಗ ಕಣ್ಣು ಬಾಯಿ ಬಿಟ್ಕೊಂಡು ನೋಡಿದ್ರು ಗೊತ್ತಾ ನಮ್ ಜನ, ಅದನ್ನೀಗ ಕಣ್ಣು ಬಾಯಿ ಮೂಗು ಕಿವಿ ಅಗಲ್ಸ್ಕೊಂಡು ನೋಡ್ಬೇಕು ಅಂತ ಕರ್ಕ ಬರ್ತಿದ್ದೀವಿ. ನಾವೇನ್ ಕಡಿಮೆ ಮಕ್ಕಳಲ್ಲ, ನಾವು ಕರ್ಕ ಬರ್ತೀವಿ. ನಾವು ಹೆವಿ ಟ್ಯಾಲೆಂಟೆಡ್ ನಾವು. ಅಪ್ಪ ಮಡ್ಗು ಆಮೇಲೆ ಮಾಡ್ತೀನಿ.
ಸನ್ನಿ ದೇವಲ್.
ಹ್ಮ್
ಇಲ್ಲ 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 ಇಲ್ಲ.
ಈಗ ಸನ್ನಿ ಲಿಯೋನ್ ಬಂದಾಗ ಏನ್ ಸೌಂಡ್ ಆಯ್ತು, ಅದಕ್ಕಿಂತ ಸ್ಪೆಷಲ್ ಸೌಂಡ್ ಆಗುವಂತ ಬಹಳ ವಿಶೇಷವಾದ ನಟಿನ ಕರ್ಕ ಬಂದ ಅದಕ್ಕೆ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀವಿ.
ಅದಕ್ಕೆ ಆ ಸಾಂಗು ಎಲ್ಲ ಯಾರು ಮಾಡಿದ್ದಾರೆ ಗೊತ್ತಿಲ್ಲ, ಯಾಕಂದ್ರೆ ಅದ್ರ ತಕ್ಕಂತ ಸಾಂಗ್ ಇರಬೇಕಲ್ಲ.
ಆ ಮಾಡಿದ್ದಾರೆ. ಒಂದು ಯೋಗರಾಜ್ ಭಟ್ ಲಿರಿಕ್ಸ್, ಭರ್ಜರಿ ಚೇತನ್ ನನ್ನ ಗೆಳೆಯರಾದ ನನ್ನ ಸಹೋದರ, ನಾವಿಬ್ರು ಒಂದೇ ಊರು, ನಾವೆಲ್ಲ ಕೊಳ್ಳೆಗಾಲದವರು. ಸೊ ನಾವು ಚೇತನ್ ನನ್ನ ಅಣ್ಣ, ಅವರು ಸಾಂಗ್ ಬರ್ದಿದ್ದಾರೆ. ಜೇಮ್ಸ್ ಮತ್ತೆ ಬಹದ್ದೂರ್ ಭರ್ಜರಿ ಡೈರೆಕ್ಟರ್ ಚೇತನ್ ಅಣ್ಣ ಒಂದು ಸಾಂಗ್ ಬರ್ದಿದ್ದಾರೆ. ನಾಗೇಂದ್ರ ಪ್ರಸಾದ್ ಸರ್ ಒಂದು ಬರೀತಾ ಇದ್ದಾರೆ. ತುಂಬಾ ಅದ್ಭುತವಾಗಿದೆ. ಸಿನಿಮಾ ಬಗ್ಗೆ ಒಂದೇ ಒಂದು ಮಾತಲ್ಲಿ ಹೇಳೋದಾದ್ರೆ, ಫಿಲ್ಮ್ ಹೆಸರು ಕೊಕೇನ್ ಅಂತ, ಡ್ರಗ್ ಮಾಫಿಯಾ ಕುರಿತಾದ ಸಿನಿಮಾ. ನೇರವಾಗಿ ಹೇಳ್ತೀನಿ, ಕರ್ನಾಟಕದ ಅಳಿಯ ಸಿನಿಮಾ ಫೈಟ್ ಲಾಸ್ಟ್ ಇಯರ್ ಎಂಡಲ್ಲಿ ಮಾಡುವಂತ ಸಮಯದಲ್ಲಿ ಏನಾಯ್ತು, ಇವ್ರೊಂದು ಮಾತು ಹೇಳಿದ್ರು, ಪ್ರಥಮ್ ನನ್ನ ಬಂದವ್ರನ್ನ ಬರೀ ಫೈಟ್ಸ್ ನೆನ್ಸ್ಕೊತಾರೆ, ಫೈಟ್ ಆದ್ಮೇಲೆ ಮರ್ತೇ ಬಿಡ್ತಾರ ಅಥವಾ ಏನು ನಂಗೇನು ಗೊತ್ತೇ ಆಯ್ತಾ ಇಲ್ಲ, ಬರೀ ಫೈಟ್ಸ್ ಮಾತ್ರ ಸೀಮಿತವಾಗಿ ಹೋಯ್ತೀನಿ ಅಂತ ಕಾಡ್ತಾ ಇದೆ. ಒಂದು ಇಪ್ಪತ್ತೈದು ಇಪ್ಪತ್ತೇಳು ವರ್ಷದಿಂದ ಒಬ್ಬ ಮಾಸ್ಟರ್ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ ಅಂದಾಗ ನನ್ನ ತಲೆಯಲ್ಲಿ ನಂಗೆ ಒಂದು ಡೈರೆಕ್ಷನ್ ಮಾಡಬೇಕು ಅಂತಿದ್ದೀನಿ ಅಂತ ಇತ್ತು. ಸೊ ಇದು ಸರ್ ಸಿಕ್ಕಡೆ ಒಂದು ಕಾಫಿ ಕುಡಿಯೋಣ, ಒಂದು ಟೀ ಕುಡಿಯೋಣ, ಒಂದು ಊಟ ಮಾಡೋಣ ಒಂದು ಮಾತಾಡೋದಕ್ಕಿಂತ ಒಂದು ಸಿನಿಮಾ ಮಾಡೋಣ ಒಂದು ಮಾಡೋದು ಬಹಳ ಚೆನ್ನಾಗಿರುತ್ತೆ. ಅವತ್ತು ಅನ್ಕೊಂಡೆ ಸರ್ ಈ ಸಿನಿಮಾ ನೀವು ಮಾಡ್ಬೇಕು ಅಂತ. ಹೆಂಗಿರೋ ಆಕ್ಷನ್ ಇವರು ವಾಡದ್ ಬಡದ್ ಮಲಗಿಸ್ತಾರೆ. ಸೊ ಹಂಗಿದ್ದಾಗ ಆಕ್ಷನ್ ಸಿನಿಮಾ ಮತ್ತು ಕಾಮಿಡಿ. ನೇರವಾಗಿ ಹೇಳ್ಬೇಕು ಅಂದ್ರೆ ನಾನೂರು K G concentrated cocaine Interpol, N I A, cyber crime intelligence ಎಲ್ಲವೂ ಕಣ್ತಪ್ಪಿಸಿ ಇಂಡಿಯಾಗೆ ಎಂಟ್ರಿ ಆಗುತ್ತೆ. When N I A, cyber crime intelligence ಎಲ್ಲವನ್ನೂ ಕಣ್ತಪ್ಪಿಸಿದಾಗ ಕ್ಯೂಟ್ ಕಾಮಿಡಿ ಕಪಲ್ ಆ ಡ್ರಗ್ ಕಂಟೈನರ್ನ ಹೆಂಗ್ ಡೆಸ್ಟ್ರಾಯ್ ಮಾಡ್ತಂದ್ರೆ ಕತೆ. ನೇರವಾಗಿ ಒಂದೇ ವರ್ಡಲ್ಲಿ ಹೇಳ್ಬೇಕು ಅಂದ್ರೆ ಕೆ ಜಿ ಎಫ್ ನ ಶರಣು ಚಿಕ್ಕಣ್ಣ ಸೇರ್ಕೊಂಡು ಮಾಡೋದು ಹೆಂಗಿರುತ್ತೋ ಹಂಗಿದೆ ಇದು. ಅಂದ್ರೆ ಆ ಥರ ಮಾಸ್ ಸಿನಿಮಾನ ಕಾಮಿಡಿ ಪ್ಲಸ್ ಎರಡು ಬ್ಲೆಂಡ್ ಮಾಡಿ ಮಾಡಿದೀವಿ. ಸೊ ಈ ಸಿನಿಮಾದಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ ತುಂಬಾ ಜನ ಅದ್ಭುತವಾದ ಕಲಾವಿದರು. ನೀವು ಓಂ ಫಿಲಮು ನಾಳಿದ್ಗೆ ಇನ್ನೊಂದು ಸ್ಪೆಷಾಲಿಟಿ ಹೇಳ್ತೀನಿ. ನಾಳಿದ್ದು ಹತ್ತೊಂಬತ್ತನೇ ತಾರೀಕಿಗೆ ಓಂ ಫಿಲಮ್ ಬಂದು ಮೂವತ್ತು ವರ್ಷ ಆಯ್ತು ರಿಲೀಸ್ ಆಗಿ. ಓಂ ಫಿಲಮ್ ಅಲ್ಲಿ ಅಣ್ಣ ಹೆಂಗವರು ಇವತ್ತಿಗೂ ಹಾಗೆ ಅಣ್ಣ ಅದೇ ಲುಕ್ ಅಲ್ಲಿ ಇದ್ದಾರೆ. ಐ ನೀನ್ ಅದೆಲ್ಲ ಹೇಳಕ್ಕಾಗಲ್ಲ, ನೀವು ಹೇಳಿದ ಡೈಲಾಗ್ ಎಲ್ಲ ಹೇಳಕ್ಕಾಗಲ್ಲ ಈಗ ಕ್ಯಾಮ್ರಾ ಮುಂದೆ. ಸೊ ನೀವು ಆವಾಗಿಂದ ಹೆಂಗವ್ರೆ, ಆ ಫಿಲಮ್ ಮಾಡಿದಾಗ ಇವ್ರು ಇನ್ನೂ ಮದುವೆ ಆಗಿಲ್ಲ. ಈಗ ಅವ್ರ ಮದುವೆ ಆಗಿ ಅವ್ರ ಮಗಳಿಗಾಗಿ ಮಗಳು ಮದುವೆ ಮಾಡಿ ಮೊನ್ನೆ ಮುದ್ದು ಮಾಡ್ಬಂದ್ರೆ ಇನ್ನೂ ಹಂಗೆ ಅವ್ರೆ. ಸ್ಪೆಷಾಲಿಟಿ ಏನಂದ್ರೆ ಇವರು ಮತ್ತೆ ಶೋಭರಾಜ್ ಸರ್ ಎಂಟರ್ ಏ ಏ ಈಗ ಹೆಣ್ಣೋಡ್ ಮದುವೆ ಮಾಡ್ಬೇಕು ಅಣ್ಣ, ನೀವು ಅನ್ಕೊಳ್ಳೇಬೇಡಿ.
ಡೈರೆಕ್ಟಾಗಿ ಹೇಳಿ, ವಯಸ್ಸಾಯ್ತು ಅಂತ ಅವ್ರಿಗೆ.
ಹುಣಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಿಲ್ಲ. ಸೊ ಅಣ್ಣ
ಸರ್, ಹುಟ್ಟಿದ ಒಂದು ವರ್ಷಕ್ಕೂ ಮಗುಗೂ ವಯಸ್ಸಾಗ್ತಾ ಇರುತ್ತೆ.
ಹ್ಮ್ ಸೊ ಇದು ಅಣ್ಣ ಏನಂದ್ರೆ ಬಹಳ ಪವರ್ಫುಲ್ ಪಾತ್ರ. ರೀಸೆಂಟ್ಲಿ ಖುಷಿ ಏನು ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಎಲ್ಲ ನೀವೆಲ್ಲ ಬಂದಿದ್ರಿ. ಶಿವಣ್ಣ ಅಮೇರಿಕಾಗೆ ಹೋಗಕ್ಕೆ ಎರಡು ದಿನದ ಬಿಫೋರು ನಾನು ಸೆಟ್ಟಿಗೆ ವಿಸಿಟ್ ಮಾಡಿದ್ರು. ನೀವೆಲ್ಲ ಮಾಧ್ಯಮದ ಸ್ನೇಹಿತರು. ಆಗ ಶಿವಣ್ಣ ಒಂದೇ ಒಂದು ಮಾತು ಹೇಳಿದ್ರು, ಬಹಳ ಖುಷಿ ಆಯ್ತು. ಯಾರು ಡೈರೆಕ್ಷನ್ ಪ್ರಥಮ್ ಬಂದಾಗ ಹಿಂಗೆ ಹಿಂಗೆ ಮಾಡ್ತಾ ಇದ್ದೀನಿ ಬಾಸ್, ಹಿಂಗೆ ಹಿಂಗಾಗಿದೆ. ಹೌದಾ ಸರಿ ಆಯ್ತು, ನಾನು ಆ ದಿನ ನಿಮ್ಮ ಸೆಟ್ಟಿಗೆ ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ರು. ಇದ್ರು, ಊಟ ಮಾಡಿ ಹೋದ್ರು, ಹಾರೈಸಿದ್ರು. ಅಲ್ಲಿ ಕಟ್ಟಾದ ತಕ್ಷಣ ಹೋಗಿದ್ದು ಅಮೇರಿಕಾಗೆ, ನೆಕ್ಸ್ಟ್ ಅಲ್ಲಿಂದ ಬಂದಿದ್ದು. ನಿಮ್ಮೆಲ್ಲ ಮಾಧ್ಯಮದವರ ಆಶೀರ್ವಾದ, ಖುಷಿ ಆಯ್ತು. ಇದು ಈ ಸಮಯದಲ್ಲಿ ಒಂದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆಗೊಂದು ಮಾತು ಒಂದು ಘಟನೆ ನಡೀತು, ಅದು ನಿಮ್ಗೆ ಹೇಳಬೇಕು. ಆ ದಿನ ಶಿವಣ್ಣ ಒಂದು ಒಂದೂವರೆ ಎರಡು ಗಂಟೆಗೆ ಬರ್ಬೋದು ಅಂತಿತ್ತು. ಅಲ್ಲಿ ಒಂದು ಶೂಟ್ ಕೂಡ ನಡೀತಾ ಇತ್ತು ಅವ್ರದ್ದು ಕೂಡ. ನನಗೆ ನಮ್ಮ ಪಿ ಆರ್ ಓ ಸರ್ ಹೇಳಿದ್ದು, ಇದು ನನ್ನ ಮನ್ಸಿಗೆ ಯಾಕೆ ಉಳಿತು, ಮಾಧ್ಯಮದವ್ರು ಶಿವಣ್ಣನ ಯಾಕೆ ಇಷ್ಟು ಪ್ರೀತಿಸ್ತಾರೆ ಅನ್ನೋಕ್ಕೆ ನನಗೆ, ಅಥವಾ ಶಿವಣ್ಣನ ಶಿವಣ್ಣ ಮಾಧ್ಯಮದವ್ರನ್ನ ಇಷ್ಟು ಪ್ರೀತಿಸ್ತಾರೆ ಅನ್ನೋಕ್ಕೆ ಒಂದು ಘಟನೆ ಇದು. ಯಾಕಂದ್ರೆ ಆ ದಿನ ಶಿವಣ್ಣ ಮೂರುವರೆ ನಾಲ್ಕು ಗಂಟೆ ಎಷ್ಟೊತ್ತು ಬಂದ್ರು, ಒಂದೂವರೆಗೆ ಎಲ್ಲ ಮಾಧ್ಯಮದವ್ರು, ನಾವು ಆ ದಿನ ಅನ್ಕೊಂಡಿದ್ವಿ. ಸೊ ಬಂದ್ರು. ಬಂದಾಗ ಮಾಧ್ಯಮದವರೆಲ್ಲ ನೋಡಿದಾಗ ಒಂದು ಮಾತು ಹೇಳಿದ್ರು, ಸಾರಿ ಲೇಟ್ ಆಗೋಯ್ತೇನೋ ಅಂತ ಶಿವಣ್ಣ ಅನ್ಕೊಂಡಾಗ ಆಗ ಎಲ್ಲ ಮಾಧ್ಯಮದವ್ರು ಹೇಳಿದ್ರು, ಅಣ್ಣ ನಿಮಗೋಸ್ಕರ ಡೆಫಿನೆಟ್ಲಿ ಕಾಯ್ತೀವಿ ಅಂತ. ನೀವೆಲ್ಲ ಮಾಧ್ಯಮದವರು ತೋರಿಸೋದ ಪ್ರೀತಿ ಸಿನಿಮಾಗೆ ಬಹಳ ದೊಡ್ಡ ಶಕ್ತಿಯಾಗಿದೆ. ಕರ್ನಾಟಕದಳಿಯ ಮುಗಿದಿದೆ, ಆಕ್ಚುಲಿ ಅದು ಬರಬೇಕಾಗಿತ್ತು, ರೆಡಿಯಾಗಿ ಇಟ್ಕೊಂಡಿದ್ದೆ. ಅದು ಇನ್ನೊಂದು ಸ್ವಲ್ಪ ಇನ್ನೊಂದು ಸಿನಿಮಾ ಜೊತೆ ಒಟ್ಟಿಗೆ ಬರೋಣ ಅಂತ ಏನೋ ಒಂದು ಪ್ಲಾನ್ ಮಾಡಿ ಇಟ್ಕೊಂಡಿದ್ವಿ. ಸೊ ಅದು ಅದ್ರ ಜೊತೆ ಬರ್ತಾ ಇದೆ. ಫಸ್ಟ್ ನೈಟ್ ಬಿದ್ದೆವ್ವ ಆಲ್ಮೋಸ್ಟ್ ಸೆನ್ಸಾರ್ ಆಗಿ ಯು ಎ ಆಗಿದೆ. ಆ, ಕೋಟೆ ಅಣ್ಣ, ನಾನು, ಶೋಭರಾಜ್ ಸರ್, ಆರ್ನಾ ಅಂತ ಹೀರೋಯಿನ್ ಇದ್ದಾರೆ, ರುಚಿತಾ ಅಂತ ಇನ್ನೊಬ್ರು, ಅಂಡ್ ಮುನಿ, ಮಿಮಿಕ್ರಿ ಗೋಪಿಯವರು, ತುಂಬಾ ಒಳ್ಳೆ ಕಲಾವಿದರ ತಂಡ. ಮತ್ತೆ ತುಂಬಾ ಹೆಸರಾಂತ, ನೀವೆಲ್ಲರೂ ಶಾಕ್ ಆಗಿ ಶೇಕ್ ಆಗಂತ ಒಬ್ಬ ನಟಿ ಆ ಸ್ಪೆಷಲ್ ಸಾಂಗ್ ಬರ್ತಾ ಇದ್ದಾರೆ. ಅದು ಇನ್ನೊಂದು ಸಿನಿಮಾದ ಹೈಲೈಟ್. ಡ್ರಗ್ ಮಾಫಿಯಾ ಕುರಿತು ಹೀಗೆಲ್ಲ ಯೋಚನೆ ಮಾಡ್ಬೋದು ಅಂತ. ಆಮೇಲೆ ಅರವಿಂದ್ ಅಣ್ಣ ಇದ್ದಾರೆ, ಒಂದು ವಿಶೇಷವಾದ ಪಾತ್ರ. ಸೊ ಎಲ್ಲರೂ ಅಷ್ಟೇ ಸಿನಿಮಾಗೆ ಜೀವ ತುಂಬುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ಜೊತೆಗೆ ನಮ್ಮ ಲೀಲಾ ಮೋಹನ್ ಅವರು ಇದ್ದಾರೆ, ಇವರು ಕೂಡ ಒಂದು ವಿಶೇಷವಾದ ಪಾತ್ರ ಮಾಡ್ತಾರೆ. ಎಲ್ಲರೂ ಅಷ್ಟೇ ಈ ಸಿನಿಮಾ ಒಂದು ಕತೆ, ಸ್ಟೋರಿ, ಸ್ಕ್ರೀನ್ ಪ್ಲೇ ಇದು ನಂದಿದು ಸರ್, ಹಿಂಗೆ ಯೋಚನೆ ಮಾಡಿ ಮಾಡೋಣ ಅಂತ. ಬಟ್ ಕನ್ನಡದಲ್ಲಿ ಒಂದು ಪ್ರಾಮಾಣಿಕವಾಗಿ ಹೇಳ್ತೀನಿ, ಡ್ರಗ್ ಮಾಫಿಯಾನ ಈ ಈ ಆಂಗಲ್ ಯೋಚನೆ ಮಾಡಿ ಮಾಡಬಹುದಾದ ಅಂತ ಒಂದು ಯೋಚನೆ ಮಾಡುವಂತ ತಲೆಗೆ ಕೆಲಸ ಕೊಡುವಂತ ಸಖತ್ ಎಂಟರ್ಟೈನ್ಮೆಂಟ್ ಸಿನಿಮಾ ಇದು. ಅಣ್ಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈಗ ಮಂಗ್ಳೂರ್ಗೆ ಹೋಗ್ತಾ ಇದ್ದೀವಿ, ಇದು ಮುಗಿದ ತಕ್ಷಣ ಫಾರಿನ್ ಸಾಂಗ್ ಇದೆ, ಅದಾದ್ಮೇಲೆ ಸ್ಪೆಷಲ್ ಸಾಂಗ್ ಮುಗಿದ್ರೆ ಸಿನಿಮಾ ಮುಗೀತು.
ನೀವೇನಾದ್ರು ಕೇಳೋದಿದ್ರೆ ಕೇಳಿ, ಸತ್ಯವೇ ಹೇಳ್ತೀನಿ. ಅಣ್ಣ ಮಾತಾಡ್ತಾರೆ, ಅಣ್ಣ ಹೇಳೋಣ.
ಟೋಟಲ್ ಎಲ್ಲ ಸಾಂಗ್ ಮುಗ್ದಿದೆಯಾ?
ಸಾಂಗ್ ಇಲ್ಲ, ಟಾಕಿ ಮುಗ್ದಿದೆ. ಸಾಂಗ್ಸ್ ಅದೇ ಹೇಳ್ದಲ್ಲ, ಇದು ಮತ್ತೆ ಫಾರಿನ್ ಸಾಂಗ್ ಹೋಗ್ಬೇಕು, ಮಂಗಳೂರಲ್ಲಿ ಒಂದು ಸ್ಪೆಷಲ್ ಸಾಂಗ್ ಇದೆ ಅಂತ ಹೇಳ್ದಲ್ಲ, ಆ ಸಾಂಗ್ ಬಿಟ್ಟು ಫಿಲ್ಮ್ ಆಲ್ಮೋಸ್ಟ್ ಮುಗೀತು.
ಆ ಬೆಳಿಗ್ಗೆ ಮಂಗಳೂರು ಮಂಗಳೂರಲ್ಲೇ ಇರುತ್ತೆ ಸಾಂಗು ಯಾವ?
ಯಾವುದು ಇಲ್ಲ, ಮಂಗಳೂರಲ್ಲಿ ಕ್ಲೈಮ್ಯಾಕ್ಸ್ ಇದರಲ್ಲಿ ಸಮುದ್ರದಲ್ಲಿ ಬೀಚಲ್ಲಿ ಬೋಟ್ ಎಲ್ಲ ತಗೊಂಡು ಅದು ಲಾಸ್ಟ್ ಬ್ಲಾಸ್ಟಿಂಗ್ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾ ಇದೀವಿ. ಇದು ನಾವು ಬಜೆಟ್ ನ ಯಾವುದೇ ಇತಿಮಿತಿ ಇಲ್ಲದೆ ಒಂದು ಪ್ಲಾನ್ ಮಾಡಿ ಕತೆಗೆ ಏನ್ ಬೇಕು ಸಿನಿಮಾಗೆ ಒದಗಿಸುವಂತ ಒಂದು ಪ್ರಯತ್ನ. ಯಾಕೆಂದ್ರೆ ನಾವು ಆಕ್ಷನ್ ಸಿನಿಮಾ ಅಂದ್ರೆ ಇವ್ರಿಗೆ ಈಗ ನಿಮ್ಗೆ ಒಂದ್ ಹೇಳ್ತೀನಿ ಕೇಳಿ, ಸಾಯಿ ಪ್ರಕಾಶ್ ಸಿನಿಮಾ ಅಂದ್ರೆ ಕಣ್ಣೀರು ಇರ್ತದೆ ಅಲ್ವಾ, ತವರಿಗುವ ತಂಗಿ, ಅಣ್ಣ ತಂಗಿ, ದೇವ್ರ ಕೊಟ್ಟ ತಂಗಿ, ಈ ತರ ಸೆಂಟಿಮೆಂಟ್ ಇರ್ತದೆ. ಸೊ ಇವ್ರ ಸಿನಿಮಾದಲ್ಲಿ ಸೆಂಟಿಮೆಂಟ್ ಅಲ್ಲ, ಆಯ್ ಸರ್ ಅಲ್ಲಿ ಹೇಳ್ತಾರೆ ಅವ್ನ ಅಯ್ಯನ್ ಹೊಡಿಯೋ ಅನ್ಕೊಂಡು ಅಲ್ಲಿಂದ ಶುರು ಮಾಡ್ತಾರೆ. ಹಂಗಂದ್ಮೇಲೆ ನಾವು ಬಜೆಟ್ ಮಿತಿ ಹಾಕಕ್ ಆಗಲ್ಲ. Hope you understand what I'm telling. So ಹಿಂಗಿದ್ದಾಗ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಅಂಡ್ ಲಾಸ್ಟ್ ವೀಕ್ ಕೂಡ ಶೂಟ್ ಇತ್ತು, ಅದು ಪೆಹಲ್ಗಾಮ್ದೆಲ್ಲ ಇದೆಲ್ಲ ನಡೆದಾಗ ಆ ದಿನ ಆಕ್ಚುಲಿ ಫೈಟ್ ಶೂಟ್ ಇತ್ತು. ಮತ್ತೊಂದು ಇದು ಮೊನ್ನೆ ಎಲ್ಲ ಮಿಮಿಕ್ರಿ ಗೋಪಿದೆಲ್ಲ ಮುಗಿದಾಗ ಅದಕ್ಕೆ ನಾವು ಅದನ್ನ ಒಂಚೂರು ಬ್ರೇಕ್ ಕೊಟ್ವಿ. Because ದೇಶದ ಜನರು ಮತ್ತೆ ಸರ್ಕಾರ ಮತ್ತೆ ನಮ್ಮ ಯೋಧರು ಆ ಯೋಚನೆಯಲ್ಲಿ ಇದ್ದಾಗ ನಾವು ಶೂಟ್ ಮಾಡೋದು ಬೇಡ ಅಂತ ಒಂದು ವೀಕ್ ಪೋಸ್ಟ್ಪೋನ್ ಆಯ್ತು. ಅದಾದ್ಮೇಲೆ ಮತ್ತೆ ಆಸ್ ಯೂಶುವಲ್ ಫೈಟ್ಸ್ ಏನ್ ಬೇಕು ನಡೀತಾ ಇದೆ. ಒಂದೇ ವರ್ಡಲ್ಲಿ ಹೇಳಿದರೆ ಕರ್ನಾಟಕದಲ್ಲೇ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಫೈನಲ್ ಹಂತದಲ್ಲಿದೆ. ಫಸ್ಟ್ ನೈಟ್ ವಿತ್ ಸೆನ್ಸಾರ್ ಆಗಿ ರೆಡಿಯಾಗಿ ಇಟ್ಟಿದ್ದೀವಿ. We are plan to release the movie on June third week. ಅದು ರೆಡಿ ಆಗಿದೆ ಅದು. ಸೊ ಇದು ಒಂದು ಚೂರು ಬಿಡದೆ, ಯಾಕಂದ್ರೆ ಉದ್ಯಮದಲ್ಲಿ ನಮ್ಗಂತೂ ಕಲ್ತಿರೋದು ಸಿನಿಮಾ ಅಟ್ಲೀಸ್ಟ್ ನೀವೆಲ್ಲ ನಾವೆಲ್ಲೋ ಬಂದಾಗ ಒಂದು ಕ್ಯಾಮ್ರಾ ಹಿಡಿತೀರಾ, ಮೈಕ್ ಹಿಡಿತೀರಾ, ಎಲ್ಲೋ ಒಂದು ಐಡೆಂಟಿಟಿ ಗೌರವ ಅನ್ನೋದು ಸಿಕ್ಕಿದೆ. ಅಟ್ಲೀಸ್ಟ್ ನಡೆಯುವಂಥ ಸಿನಿಮಾ ಪ್ರಾಮಾಣಿಕವಾಗಿ ಮಾಡುವಂಥ ಪ್ರಯತ್ನ ಅಂತೂ ಮಾಡ್ತಾ ಇದೀವಿ. ಒಂದು ಒಳ್ಳೆ ಆಕ್ಷನ್ ಕಾಮಿಡಿ ಸಿನಿಮಾ. ನಿಮಗೆ ಮಾಸ್ಟರ್ ಈ ಸಿನಿಮಾದಲ್ಲಿ ಬಹಳ ಅಚ್ಚುಕಟ್ಟಾಗಿ ಒಂದು ನಿರ್ದೇಶನ ಮಾಡಿದ್ದಾರೆ, ನಿಮಗೆ ಇಷ್ಟ ಆಗುತ್ತೆ ಈ ಸಿನಿಮಾ, ಖಂಡಿತ ಸೌಂಡ್ ಆಗುತ್ತೆ. ಡ್ರಗ್ ಮಾಫಿಯಾನ ಈ ಆಂಗಲ್ಲೂ ಯೋಚನೆ ಮಾಡ್ಬೋದು ಅಂತ. ಅಂಡ್ ತುಂಬಾ ಪ್ರತಿಷ್ಠಿತ ನಟರು ಶೀಘ್ರದಲ್ಲೇ ಆಡಾಗ್ತಾ ಇದ್ದಾರೆ. ಅದು ಏನಾಗಿದೆ ಅಂದ್ರೆ ಆಲ್ಮೋಸ್ಟ್ ಫೈನಲ್ ಆಗಿದೆ. ಅದೊಂದು ಒಂದು ಫೈನಲ್ ಒಂದು ಇನ್ನೊಂದು ಸುತ್ತು ಮಾತುಕತೆ ಇದೆ, ಅದಾದ ತಕ್ಷಣ ಅದೊಂದು ಟ್ವಿಸ್ಟ್ ಕಾರ್ಡ್ ಆಗ್ತಾರೆ ಅವರು, ಅದೊಂದಿದೆ. ಶಿವರಾಜ್ ಸರ್ ಮತ್ತೆ ಇವರು ಈ ಸಿನಿಮಾದ ಒಂದು ಜೋಶ್ ಇನ್ನಷ್ಟು ಮತ್ತಷ್ಟು ಅಡಿಷನ್ಸ್ ಆಗ್ತಾನೆ ಇದೆ, ಚೆನ್ನಾಗಾಗಿದೆ ಇವರೆಲ್ಲ. ಆಮೇಲೆ ಇವರು ಇದೇ ಹೇಳದೆ ಮತ್ತೆ ನಮ್ಮ ಕುರಿಗಳು ಸರ್ ಕುರಿಗಳು ಕೋತಿಗಳು ಸರ್ ಕೋತಿಗಳು ಸಿನಿಮಾದ ಮೋಹನ್ ಅವರು ಈ ಸಿನಿಮಾದಲ್ಲಿ ಪ್ರಮುಖವಾದ ಪಾತ್ರ ಅವ್ರದ್ದು ಆಯ್ತು, ತುಂಬಾ ಚೆನ್ನಾಗಿ ಪಾತ್ರ ಮಾಡ್ತಾ ಇದ್ದಾರೆ, ಎಲ್ಲ ಆಗಿದೆ. ಅಣ್ಣ ನೀ ಮಾತಾಡ, ನಾನೇ ಹೇಳ್ಬಿಟ್ರೆ ಹೆಂಗೆ?
ಪ್ರಥಮ್ ಸರ್, ಈ ಹೇರ್ ಸ್ಟೈಲ್ ನಿಮ್ಮ ಈ ಸಿನಿಮಾಗೋಸ್ಕರನೇ ಮಾಡಿದಾ?
ಆ ಎಸ್ ನೋಡಿ, ಈ ಸಿನಿಮಾಗೋಸ್ಕರ ಹಿಂಗೆ ಇದು ನಿಮ್ಗೊಂದು ವಿಷಯ ಗೊತ್ತಾ? ನೇ ಇದು ಒಂದ್ ಹೇಳ್ತೀನಿ ಕೇಳಿ, ಸಿನಿಮಾ ಬಜೆಟ್ ಜಾಸ್ತಿ ಆಗಕ್ಕೆ ಹೇರ್ ಸ್ಟೈಲ್ ಕಾರಣ. ಈ ಸಿನಿಮಾ ಈಗ ನಾಳೆ ಶೂಟ್ ಐತೆ ಸರ್, ಕಟಿಂಗ್ ಮತ್ತೆ ಮಾಡ್ಸ ಸರ್, ಮೊನ್ನೆ ಮಾಡ್ಸದ್ನಲ್ಲ ಅಂತ ಒಂದ್ ಕಟಿಂಗ್ ನಾನೂರು ರೂಪಾಯಿ ತಗೋತಾರೆ. ನಮ್ಮ ಹಳ್ಳಿಲೆಲ್ಲ ಹತ್ತು ರೂಪಾಯಿ ಕೊಟ್ರೆ ಬ್ಲೇಡ್ ಕೊಟ್ರೆ ಗುಂಡೆ ಕರೆದು ಬಿಡೋರು. ನಮ್ಮ ಅಲಗಾಪುರದಲ್ಲಿ ಕೊಳ್ಳೇಗಾಲದಲ್ಲಿ ಕೇಳಿಸ್ಕೊಳ್ಳಿ, ಹತ್ತು ರೂಪಾಯಿ ಕೊಟ್ಟರೆ ಬ್ಲೇಡ್ ಕೊಟ್ರೆ ಗುಂಡೆನೆ ಕರೆದು ಬಿಡೋರು. ಈಗಲೂ ಕೊಳ್ಳೇಗಾಲ ಹತ್ತು ರೂಪಾಯಿ ಬಂದ್ರು ಮುನ್ನೂರು ರೂಪಾಯಿ, ನಾನೂರು ರೂಪಾಯಿ, ಒಂದೊಂದ್ಸಲ ಐನೂರು ರೂಪಾಯಿ ನಂಗೆ.
ಎಷ್ಟು ಕೊಟ್ರಿ ಸರ್ ಈ ಹೇರ್ ಸ್ಟೈಲಿಗೆ?
ಆಮೇಲೆ ಮೇಕ್ ಇದೆಲ್ಲ, ಆಮೇಲೆ ನಾನು ಹೆಂಗಿದ್ರೆ ಹುಟ್ಟುತ್ತಾನೆ ಸುಂದರ, ನಾನು ನನ್ನ ಸಮ ಯಾರವ್ರು ಹೇಳಿ, ನಿಮ್ಗೆ ಗೊತ್ತು. ನಾನೇನು ಹೇಳ್ಬೇಕಾ ಕರ್ನಾಟಕದಲ್ಲಿ ನನ್ನ ಸಮ ಯಾರವ್ರು ಹೇಳಿ?
ಸುರಸನ್ನ ಅಂಗ.
ಹತ್ತು ಆಯ್ತು. ಸೊ ಹಂಗಿದ್ದಾಗ ಬಟ್ ಆದ್ರೂ ಇದು ಮಾಡಿಸ್ಬೇಕು, ಒಂದ್ ಚೂರಿಂಗ್ ಜಾಸ್ತಿ ಆಯ್ತು ಅಂದ್ರೆ ಪುನಃ ಕಟ್ ಮಾಡಿಸ್ಕೊ ಬನ್ನಿ ಮನೆ ಕಳಿಸ್ತಾರೆ. ನನ್ನ ಸಿನಿಮಾ ಬಜೆಟ್ ಹೆಚ್ಚು ಕಡಿಮೆ ಪೇಮೆಂಟ್ಗಿಂತ ಕಟಿಂಗು ಇದಕ್ಕೆ ಹೊಂಟೋಗದೆ
ಕಟ್ಟಿಂಗಿ ಒಂದು ಎರಡು ಸಲ ಶೂಟಿಂಗ್ ಪೋಸ್ಟ್ಪೋನ್ ಆಗಿದೆ.
ಎರಡು ಸಲ. ಆಮೇಲೆ ಇದು ಇದೇ ಒಂದ್ ಚೂರು ಜಾಸ್ತಿ ಆಯ್ತು ಅಂದ್ರೆ ಸರ್ ನಾಳೆ ಮಾಡ್ಬಿಡ ಕಟ್ ಮಾಡಿಸ್ಕೊ ಬನ್ನಿ ಅಂತ ಹೇಳ್ತಾರೆ. ಇವತ್ತು ಈಗ ಅಲ್ವಾ, ನಾಳೆ ನಾಳಿದ್ದನ ಶೂಟರ್ ಮತ್ತೆ ನಾಳೆ ಸಂಜೆ ಕಟಿಂಗ್ ಮಾಡಿಸ್ಕೊಂಬಂದು ಶೂಟ್ ಮಾಡ್ಬೇಕು. ಸೊ ಒಂದು ತುಂಬಾ ಅಂದ್ರೆ ತುಂಬಾ ಪ್ರಾಮಾಣಿಕವಾಗಿ ಹಾರ್ಡ್ ವರ್ಕ್ ಮಾಡಿ ಮಾಡ್ತಾರಂತ ಒಂದು ಸಿನಿಮಾ. ಫಾರೆಸ್ಟ್, ಸರ್ಜಾಪುರ ಫಾರೆಸ್ಟ್ ಅಲ್ಲಿ ಮೊನ್ನೆ ಫೈಟ್ ತುಂಬಾ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಡೀತು. ಸೊ ಅಲ್ಲೆಲ್ಲ ಇದು ಬಟ್ ನಾವು ಇದಕ್ಕೆ ಹೇಳ್ದಲ್ಲ, ಒಂದು ಆಕ್ಷನ್ ಈಗ ಸೆಂಟಿಮೆಂಟ್ ಸಿನಿಮಾ ಆದ್ರೆ ಒಂದು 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 ಬಜೆಟ್ ಅಲ್ಲಿ ಈ ಸೀಮಿತ ಬಜೆಟ್ ಅಲ್ಲಿ ಮುಗಿಸ್ಬೋದು. ಆಕ್ಷನ್ ಅಂದ್ರೆ ಇವ್ರಿಗೆ ಹೆಂಗ್ ಗೊತ್ತಾ, ಬೇರೆಯವ್ರ ಮನೆ ಹಾಳು ಮಾಡಿ ಬೇರೆಯವ್ರ ಬ್ಲಾಸ್ಟ್ ಮಾಡಿ ದುಡ್ಡು ಮಾಡಿ ಹೆಸರು ಮಾಡೋರು ಇವರು. ಬೇರೆಯವ್ರದ್ದು ಅಣ್ಣ ಇದೊಂದು ಜಸ್ಟ್ ಬ್ಲಾಸ್ಟ್ ಅಣ್ಣ, ಸರ್ಕಾರ ಇದೊಂದು ಜಸ್ಟ್ ಎಗರ್ಸ್ಬಿಡೋಣ ಬನ್ನಿ ಅಂತ ಮಾಡಿರೋರು ಇವರು. ಸೊ ಬಜೆಟ್ ನಾವು ಇತಿಮಿತಿ ಹಾಕೊಳಕ್ಕಲ್ಲ. ಸೊ we are thinking ಒಂದು ಔಟ್ ಆಫ್ the box ಅಲ್ಲಿ ಏನ್ ಬೇಕು ಎಲ್ಲ ಚೆನ್ನಾಗಾಗಿದೆ. ತುಂಬಾ ಜನ ಕಲಾವಿದರು ಆಡಾಕ್ತಾರೆ. ಬಟ್ ಅದ್ ಮಾತ್ರ ಮೆನ್ಷನ್ ಮಾಡ್ತೀನಿ, ಆ ಸ್ಪೆಷಲ್ ಸಾಂಗ್ಗೆ ತುಂಬಾ ಸಖತ್ತಾಗಿ ಸೌಂಡ್ ಆಗಿರೋಂಥ ನೀವು ಸನ್ನಿ ಲಿಯೋನು ಮತ್ತೆ ಇವ್ರು ಬಂದಾಗ ಏನ್ ಸೌಂಡ್ ಆಯ್ತು ಅಂತದನ್ನ ಕರ್ಕೊಂಬತ್ತಾ ಇದೀನಿ ಹಿಡ್ಕೊಂಡು. ಬಹಳ ಕಾತ ತಲೆ ಉಪಯೋಗಿಸಿ ನೀವು ನೋಡಿದ ತಕ್ಷಣ ನೀವೆಲ್ಲ ನೋಡಿರ್ತೀರಾ, ನೋಡದೆ ಬಿಟ್ರಲ್ಲ ಗಂಡಸು ನೀವೇನ್ ಕಡಿಮೆ ಅಲ್ಲ, ನೀವು ನೋಡಿರ್ತೀರಾ.
ಹೆಸರು ರಿವೀಲ್ ಮಾಡಿ ಸರ್. ಸರ್ ಹೆಸರು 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 ರಿವೀಲ್ ಮಾಡಿ ಅಲ್ಲ.
Sorry sir, I can't disclose this ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಕ್ಕಿಂತ ಒಂದು ಪ್ರೆಸ್ ಮೀಟ್ ಮಾಡ್ಲಿಕ್ಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಅಲ್ಲಿ ಬರಬೇಕು ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಪ್ರಭಾಕರ್ ಮಾತಾಡಿ.
ಹಾಂ ಕೊಕೇನ್ ಈ ಚಿತ್ರದಲ್ಲಿ
ಎಂತ ಮಗ
ಹ್ಞೂ.
ಒಂದು ತುಂಬ ಅದ್ಭುತವಾದ ಪಾತ್ರ, ನೋ ಡೌಟ್ ಹೇಳೋದ್ರಲ್ಲಿ. ಯಾಕಂದರೆ ಮಾಸ್ಟ್ರು ಫೋನ್ ಮಾಡಿದರು ಒಂದು ತಿಂಗಳ ಹಿಂದೆ, ಸರ್ ಈ ಥರ ಪ್ರಥಮ್ ಹೀರೋ ನೀವು ಮಾಡಬೇಕು. ಮಾಸ್ಟರ್ ಯಾವ ಏನು ಅಂದರೆ, ಇಲ್ಲ ವಿಲನ್ ಕ್ಯಾರೆಕ್ಟ್ರೆ ತುಂಬ ಚೆನ್ನಾಗಿದೆ ಕೊಟ್ಟಿದ್ರೆ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ. ಹ್ಞೂ ಖಂಡಿತ ಮಾಡ್ತೀನಿ ಮಾಸ್ಟರ್, ಮಾಡಿ ತೋರಿಸ್ರಿ, ನಾ ಮಾಡ್ತೀನಿ ರೆಡಿ.
ಅಣ್ಣ, ನಿಮ್ ಸೆಂಟಿಮೆಂಟ್ ಪಾತ್ರ ಮಾಡಕ್ಕಾಯ್ತಾ? ಮಾಡಕ್ಕಾಯ್ತಾ? ಮಾಡ್ತಾ
ಆಮೇಲೆ ಪ್ರಥಮ್ದು ಏನು ನನಗೆ ಹೆಮ್ಮೆ ಪ್ರಥಮ್ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಅಂದರೆ, ಕರ್ನಾಟಕದ ಅಲ್ಲಿ ಅಲ್ಲಿ ಅಣ್ಣವರಿಂದ ಹಿಡ್ಕೊಂಡು ಅವ್ರ ಫ್ಯಾಮಿಲಿಯಲ್ಲಿ ಎಲ್ಲರಿಗೆ ಎಲ್ಲರ ಜೊತೆ ಆ್ಯಕ್ಟ್ ಮಾಡಿದ್ದೆ ನಾನು. ಶಿವಣ್ಣಂದಾಗಲಿ, ಅಪ್ಪುದಾಗಲಿ, ಅಣ್ಣವ್ರದ್ದಾಗಲಿ, ಅವ್ರ ಜೊತೆ ಎಲ್ಲರ ಜೊತೆ ಆ್ಯಕ್ಟ್ ಮಾಡಿದ್ದೆ.
ಅಪ್ಪು ಸರ್ ಆಗ್ಲಿ, ಅಣ್ಣವ್ರ ಜೊತೆ
ರಾಘಣ್ಣನ ಒಬ್ಬರು ಮಿಸ್ ಆಗಿದ್ರು. ಕರ್ನಾಟಕ ಅಲ್ಲಿ ಪ್ರಥಮ ಕೃಪೆಯಿಂದ ಅವ್ರ ಫ್ಯಾಮಿಲಿ ಎಲ್ಲರ ಜೊತೆ ಮಾಡೋ ಒಂದು ಭಾಗ್ಯ ಸಿಕ್ತು. ಆದಷ್ಟು ಬೇಗ ಕರ್ನಾಟಕದ ರಿಲೀಸ್ ಹ್ಞೂ ಏನು ಅದೃಷ್ಟ ಮಾಡಿದ್ಯಪ್ಪ ನೀನು ಅಂದರು.
ರಾಘಣ್ಣ ಇಲ್ಲಿದ್ರು ಆಗ. ರಾಘಣ್ಣ
ಏನಕ್ಕೆ ಪ್ರಥಮ್ ಸಿನಿಮಾ ಮಾಡ್ತಾ ಇರೋದಕ್ಕೆ
ಅಂದ್ರೆ ಅವ್ನು ಕಾಮೆಂಟ್ ಹಾಕ್ತಾರೆ, ಈ ಗುರು ಒಬ್ಬ ಕಾಮೆಂಟ್ ಹಾಕ್ತಾನೆ ಅವ್ನು ಬೈಯಕ್ಕೆ ಅಂತ ಒಂದಷ್ಟು ಏಜೆನ್ಸಿ ವರ್ಕ್ ಮಾಡ್ತದೆ ಕಣ್ಣಣ್ಣ.
ಅಲ್ಲಿ ಬಿಡೋದ ರಾಘಣ್ಣ ಅಂದರು. ತುಂಬ ಖುಷಿ ಆಯಿತು. ಆದಷ್ಟು ಬೇಗ ಕರ್ನಾಟಕದ ಅಳಿಯ ರಿಲೀಸ್ ಆಗಬೇಕು ಅಂತ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಯಾಕೆ ಅಂದರೆ ಅದರಲ್ಲಿ ತುಂಬ ನನ್ನ ಗೆಟಪ್ ಅಂತೂ ನಾನು ಆಲ್ಮೋಸ್ಟ್ ಒಂದು ಇನ್ನೂರೈದು ಸಿನಿಮಾ ಮಾಡಿದ್ದೀನಿ.
ಗೆಟಪ್ ವಾಮಾಚಾರ
ಆ ಪಾತ್ರ ಯಾವ ಸಿನಿಮಾ ಮಾಡಿದ್ದೀನಿ, ಅದು ಅದ್ಭುತವಾದ ಗೆಟಪ್ಪು ವಾಮಾಚಾರದ್ದು ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆದಷ್ಟು ಬೇಗ ರಿಲೀಸ್ ಆಗಲಿ ಅಂತ ಪ್ರಥಮ ಕೇಳ್ಕೊತಾ ಇದ್ದೀನಿ. ಈ ಸಿನಿಮಾ ಈ ಚಿತ್ರತಂಡ ತುಂಬ ಸಹಕರಿಸ್ತಾ ಇದ್ದಾರೆ. ಆದಷ್ಟು ಬೇಗ ಈ ಸಿನಿಮಾನು ಬೇಗ ಮುಗಿಸಿ ಹ್ಯಾಟ್.
ಈ ವರ್ಷ ಆಕ್ಷನ್ ಸಿನಿಮಾ ಈ
ಮೂರು ಸಿನಿಮಾ ರೆಡಿ ಆಗ್ಬಿಡ್ತದೆ ಪ್ರಥಮ್ದು, ಬೇಗ ರಿಲೀಸ್ ಆಗಲಿ.
ಈ ವರ್ಷ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ ಕರ್ನಾಟಕದಲ್ಲಿ ಯಾವುದು ಅಂದ್ರೆ ಇದು. ಈ ವರ್ಷದ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ ಬರ್ದಿಟ್ಕೊಳ್ಳಿ, ಬೇರೆ ಯಾರ್ದು ಅಲ್ಲ, ನಂದೇ ಇದು, ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ನಾವು ಮಾಡಿದೀವಿ ಕಷ್ಟ. ಮೂರ್ ಲೀಟರ್ ಬೆವರು ಸುರ್ಸಿರೋದು ಪ್ರತಿದಿನ ಮೂರ್ ಲೀಟರ್ ಅಂದ್ಮೇಲೆ ಕಡಿಮೆ ಮಕ್ಕಳೆಲ್ಲ ನಾವು ನಾವು ಹೆವಿ ಟ್ಯಾಲೆಂಟ್ ಯೂಸ್ ಮಾಡಿ ಹೆವಿ ಫೈಟ್ ಬೆವರು ಸುರಿಸಿ ಮಾಡಿರೋದು. ಈ ವರ್ಷದ ಕನ್ನಡದ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ ದೇವ್ರಾಣೆಗೂ ನಿಮ್ ನಿಮ್ ಚಾನಲ್ ಮೈಕ್ ಮೇಲೆ ಆಣೆಗೂ ಸತ್ಯ.
ರಾತ್ರಿ ನಿಮ್ಮ ಕ್ಯಾರೆಕ್ಟರ್ ಸರ್, ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ ಇದರಲ್ಲಿ?
ಈ ವರ್ಷದ ಬೆಸ್ಟ್ ಅಲ್ಲ ಈ ವರ್ಷ ಏನಪ್ಪಾ ಅಣ್ಣ ಅದನ್ನೇ ಅಣ್ಣ, ಈ ವರ್ಷದ ಬಿಗ್ಗೆಸ್ಟ್ ಆಕ್ಷನ್ ಸಿನಿಮಾ ಅಣ್ಣ.
ನಿಮ್ಮ ಕ್ಯಾರೆಕ್ಟರ್ ಏನಾಗಿ? ಓಕೆ,
ಒಂದೇ ಒಂದು, ಇದು ಮಹಾಭಾರತದ ಇನ್ಸ್ಪಿರೇಷನ್ ತಗೊಂಡ್ ಮಾಡ್ತಾ ಇರೋದು. ಅಂದ್ರೆ ಶ್ರೀಕೃಷ್ಣ ಅಸ್ತ್ರನೇ ಮುಟ್ದೆ ಪಾಂಡವ್ರನ್ನ ಗೆಲ್ಸಿದ್ರು ಗೊತ್ತಾ? ಇಲ್ಲಿ ಕಮಿಷನರು ಯೂನಿಫಾರ್ಮ್ ಹಾಕೊಂಡು ಏನ್ ಮಾಡ್ಬೋದು, ಯೂನಿಫಾರ್ಮ್ ಇಲ್ಲದೆ ಬೇರೆ ನಮ್ಮಂತವ್ರ ಕೈಲಿ ಮಾಡ್ಸಿರ್ತಾರೆ. ತುಂಬಾ ಪವರ್ಫುಲ್ ಇದೆ ಪಾತ್ರ, ಸಿನಿಮಾದಲ್ಲಿ ಫೋರ್ಸ್ ಇದೆ. ನಮ್ಮ ಅರವಿಂದಣ್ಣ ಕಾಲೇಜ್ನ ಲೆಕ್ಚರರ್ ಪಾತ್ರ ಮಾಡ್ತಾ ಇದ್ದಾರೆ. ಅಂಡ್ ಕ್ಯಾಮ್ರಾಮನ್ ಸರ್ ಕೂಡ ಹಗಲು ಇರುಳು ಕೆಲಸ ಕಷ್ಟಪಟ್ಟು ತುಂಬಾ ಶ್ರದ್ಧೆ ಇಟ್ಟು ಮಾಡ್ತಾ ಇದ್ದಾರೆ. ನಾನು ಒಂದೇ ಒಂದು ಹೇಳುವಂಥದ್ದು ಹೇಳ್ದಲ್ಲ, ನಾಳಿದ್ಗೆ ಮೂವತ್ತು ವರ್ಷ ಹೋಗು, ಅವತ್ತಿಗೆ ಹೆಂಗಿದ್ದಾರೆ ಅದೇ ಲುಕ್ಕು. ಇಬ್ರು, ಒಂದು ಶೋಭರಾಜು, ಒಂದು ನಮ್ಮ ಕೋಟೆಣ್ಣ. ಕೋಟೆಣ್ಣ ಮತ್ತು ಶೋಭರಾಜ್ ಇಬ್ರು ನನ್ನ ಸಿನಿಮಾದಲ್ಲಿದ್ದಾರೆ. ಇವರಿಬ್ರು ನಮ್ಮ ಸಿನಿಮಾದ ಹೆಮ್ಮೆ. ಇವರೆಲ್ಲರೂ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವರೆಲ್ಲ ಇರೋದ್ರಿಂದ ನನ್ನ ಸಿನಿಮಾಗೆ ನಿಜವಾಗ್ಲೂ ಒಂದು ಎನರ್ಜಿ ಬಂದಿದೆ ಅಂತ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ. ಇನ್ನೊಂದು ಮೈಕ್ ಮೇಲೆ ಆಣೆ ಮಾಡಕ್ಕೆ ನೋಡಿ, ಕಾಣೆ ಇಡ್ತಿದ್ದಾಗ ಅಣ್ಣ ಡೌಟ್ ಬಂತು, ಇನ್ನೆರಡು ಮೈಕ್ ಎತ್ಕೊಂಡ್ಬಂದ್ರು.
S S T
ಇನ್ನು ಮೂರು ಇದ್ರ ಮೇಲೆ ಸೇರ್ಸಿ ಆಣೆ ಮಾಡ್ತೀನಿ ಅಣ್ಣ.
ಸಂಭ್ರಮ.
ಇನ್ನೂ ಬರ್ತೈತಾ ಅಣ್ಣ? ಬರ್ಲಿ ಅಣ್ಣ. ಆ ಮೈಕ್ ಅಣ್ಣ, ಅಣ್ಣ ಆಣೆ ಮಾಡೋದಕ್ಕೆ ಬಿದ್ರೆ ಏನಾಗ್ತಾರೆ ಗೊತ್ತಾ? ಪ್ರಥಮ ಮಾಡಿದ ಮಾಡ ಇಲ್ಲಿ ಇಲ್ಲ, ಇವ್ರು ಎಂತವ್ರು ಗೊತ್ತಾ ಹೇಳ್ತೀನಿ ಕೇಳಿ. ಯೂಟ್ಯೂಬರ್ಸ್ ಕೆಳಗೆ ಬಿದ್ದಕ್ಕೆ ಅವನು ಆಣೆ ಮಾಡೋದನ್ನ ಕಟ್ ಮಾಡ್ತಾನೆ. ಇಷ್ಟೊತ್ತಾಗ ಮಾತಾಡೋದು ಆಣೆ ಮಾಡಿದ ತಕ್ಷಣ ಬಿತ್ತಲ್ಲ, ಅದನ್ನ ಜೂಮ್ ಹಾಕ್ಬಿಟ್ಟಾಕ್ತಾನೆ. ಪ್ರಥಮ್ ಆಣೆ ಮಾಡಿದ ಕೂಡಲೇ ಮೈಕ್ ಆ ಚಾನಲ್ ಈಗೂ ಹಂಗ ಹಾಕ್ತಾರೆ. ಅದಕ್ಕೆ ನೋಡ್ತೀನಿ ಇವರು ಅದನ್ನೇ ಆಮೇಲೆ ತುಪ್ಪ ಕಟ್ ಮಾಡಿ ಟಪಕ್ಕೊಂದು ಜಾಯಿನ್ ಮಾಡ್ತಾರೆ. ಸೊ ಇದಿಷ್ಟ ಆಯ್ತು.
ಅವರೆಲ್ಲ ಅವ್ರು ಮಾತಾಡಲಿ ಸ್ವಲ್ಪ, ನೀವೆಲ್ಲ ಮಾತಾಡ್ತಾರೆ ಪಾಪ ಅವರ. ಇನ್ನು ಅವ್ರು ಮಾತಾಡಬೇಕು, ಇವ್ರು ಮಾತಾಡಬೇಕು, ಮಾತಾಡಿ.
ಹೇಳಿ ಅಣ್ಣ.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಪ್ರಥಮ್ ಸರ್ ಅವರು ನಮಗೆ,
ಬಂದ್ರ ಒಳಗೆ ಬನ್ನಿ, ಎಷ್ಟು ವರ್ಷ ಒಳಗೆ ಬನ್ನಿ,
ಓಕೆನಾ? ಹಾ, ಎಲ್ಲರಿಗೂ ನಮಸ್ಕಾರ.
ನೀವು ಗ್ರೌಂಡ್ ಬನ್ನಿ, ಒಳಗೆ ಬನ್ನಿ,
ಆ, ಪ್ರಥಮ್ ಸರ್ ಅವರು ಇವತ್ತು ನಮಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಪ್ರತಿಯೊಂದು ಸಿನಿಮಾದಲ್ಲೂ ಒಂದೊಂದು ಪಾತ್ರ, ಒಂದು ಚೆನ್ನಾಗಿರೋ ಪಾತ್ರನೇ ಕೊಟ್ಟಿದ್ದಾರೆ. ತುಂಬಾ ಸಂತೋಷ ಆಯ್ತು. ಇವತ್ತು ಕಾಲೇಜ್ ಪ್ರಿನ್ಸಿಪಾಲ್ ಪಾತ್ರ ಕೊಟ್ಟಿದ್ದಾರೆ, ಮಾಡ್ತಾ ಇದ್ದೀನಿ ಅದನ್ನು. ಮತ್ತೆ ಇವ್ರ ಸಿನಿಮಾದಲ್ಲೆಲ್ಲ ಹೈಲೈಟ್ ಅಂತ ಹೇಳ್ಬೋದು. ಈ ಸಿನಿಮಾದಲ್ಲಿ ಆ, ಮೊದಲಿಂದ ಏನ್ ಮಾಡ್ಕೊಂಡ್ ಬಂದಿದ್ದಾರೆ ನನಗೆ ನಟ ಭಯಂಕರ ಇರ್ಬೋದು, ಮತ್ತೊಂದಿರ್ಬೋದು, ಕರ್ನಾಟಕ ಇರ್ಬೋದು, ಇದಕ್ಕೆಲ್ಲ ಆ, ಒಂದು ಒಳ್ಳೆಯ ಪಾತ್ರನೇ ನನಗೆ ಇದಕ್ಕೆ ಹಾಕಿದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಮತ್ತೆ ಅವ್ರಿಗೂ ಅಷ್ಟೇ ಈ ಪಾತ್ರ ತುಂಬಾ ಏನಂತಾರೆ, ಆ, ಮಾಮೂಲಿ ಎಲ್ಲ ಸಿನಿಮಾ ಏನು ದೇವರಂತ ಮನುಷ್ಯ ಇರ್ಬೋದು, ನಟ ಭಯಂಕರ ಇರ್ಬೋದು, ಇದಕ್ಕಿಂತ ಯಾಕಂದ್ರೆ ನಮ್ಮ ಗೌರವ ವೆಂಕಟೇಶ್ ಸರ್ ಫೈಟ್ ಮಾಸ್ಟರ್ ಜೊತೆ ಮಾಡ್ತಾ ಇದ್ದಾರೆ. ತುಂಬಾನೇ ತುಂಬಾನೇ ಖುಷಿ ಆಯ್ತು.
ಜೂಮ್ ಹಾಕಿ, ಜೂಮ್ ಹಾಕಿ ಪ್ಲೀಸ್,
ಆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you.
Zoom ಏಟ್ ಬಿದ್ರು ಜೂಮ್ ಹಾಕಿ.
eight ಬಿದ್ದಿ ಏಟ್ ಬಿದ್ದಿದೆ ಅದು.
ರಿಯಲ್ ಸ್ಟೇಟ್ಸ್ ಯಾರು ಖರ್ಚಿಲ್ಲ.
ಈ ಯಾರ ಯಾರ ಕಚ್ದಾಗಿದೆ ಅದು.
ಏ ಅಣ್ಣ, ನೀನ್ ಏನ್ ಹೇಳ್ತಾರ ಅದನ್ನ ಮಾಡೋಣ. ನೀ ಎಲ್ಲ ಮಾಡಿ ಬೇರೆದೆಲ್ಲ ಹೇಳ್ಬಾರ್ದು.